ಯುಗದ ಅಚ್ಚಿ ಕಡೆ, 28 ಯುಗದ ಅಚ್ಚಿ ಕಡೆ ಜಗತ್ತ ರಚನೆ ಮಾಡಿದವ ನೀನೇ, ನೀ ಒಬ್ಬನೇ ನನಗೆ ಗುರ್ತಿದಿ ಅಲ್ಲಿ ಹಿಡಿದು ಇಲ್ಲಿ ತನ. ಈ ಕಡೆ ಐಲಿ ಕಡೆ ಎಷ್ಟೋ ಮಂದಿ ಬಂದಿರ್ಬೇಕು ನೀವು ಹುಟ್ಟಿಸೋದ ಬಳಕ, ಅವ್ರು ನನಗೆ ಗೊತ್ತಿಲ್ಲ. ಅದಕ್ಕಾಗಿ ಅವ ಒಬ್ಬನೇ ಕಾರಣೀಕರ್ತ. ಈ ಜಗತ್ತಿನ ಉತ್ಪತ್ತಿ ಸ್ಥಿತಿಲಯಗಳಿಗೆ ಮಾತ್ರ ಭಗವಂತನೇ ಕಾರಣದನ್ನ ತಿಳ್ಕೊಂಡು ಅವನಿಗೆ ಒಂದು ಕೈಲಿ ನಮಸ್ಕಾರ ಮಾಡೀನಿ ಅಂದರು ಗುರು ರೇವಣಾಧ್ಯರು. ಏ, ನಾ ಅವನ ಅರ್ಧಂಗಿದ್ದೀನಿ ಗೊತ್ತಿಲ್ಲೇನೋ ಮಳ್ಳ ಸಾಧುವತ್ ಕೇಳಿದಳಿಕಿ ಪಾರ್ವತಿ.
ಹೌದ್ ಹೌದ್ರಿ.
ಏ ಹುಚ್ಚಿ ಅಂದವ ರೇವಣಾದ್ಯ. ಅರ್ಧಾಂಗಿ ಅಂತ ಹೇಳಿ ಬಹಳ ಶ್ರೇಷ್ಠ ನಾಮ ತಿಳ್ಕೊಂಡಿದೆ ಏನ್ ನೀನು?
ಹೌದು.
ನಿಂದು ಅರ್ಧ ಬುದ್ಧಿ ಅದ ತಿಳ್ಕೊಂಡು ಅದಕ್ಕೆ ನಿನಗೆ ಅರ್ಧಾಂಗಿ ಅಂತ ಬಿರುದು ಕೊಟ್ಟ ನಮ್ಮ ಅಪ್ಪ ಅಂದವ.
ಹೌದು.
ಅವಾಗ ಉಪಟಳ ಎದ್ದು ಬಿಡ್ತಾರಪ್ಪ ಕೈಲಾಸದೊಳಗೆ. ಅವಾಗ ಪರಮಾತ್ಮ ಹೇಳ್ತಾನ, ನೀನು ಕೋಲಾಪುರ ರಾಜಮನಿತನದಲ್ಲಿ ಮಹಾಮಾಯಾಗಿ ಹುಟ್ಟು.
ಏನ್ ಹೇಳ್ತಾನ್ರಿ? ಹೌದು.
ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಿಂದ ಉದ್ಭವ ಆಗಿ ನೀನು ಗುರು ರೇವಣಾಧ್ಯಾಗಿ ಬಾ.
ಹೌದು.
ಅವಾಗ ನಿಮ್ಮಿಬ್ಬರು ಪರೀಕ್ಷೆ ತಿಳಿತದ ಭೂಲೋಕದೊಳಗೆ ಅಂದ್ರು.
ಹೌದು ಹೌದ್ರಿ.
ಈಗ ಪ್ರತ್ಯಕ್ಷ ತಂಗಿ ವಿದ್ಯಾಶ್ರೀ ಅಕ್ಕ, ನೀ ಕಚ್ಚಿಬಿಚ್ಚಿ ಮಾಡ್ಲಕತ್ತಿ ಅಂದ್ ನಿನಗೆ ಬಿಡಮಲ್ಲ. ಹಿಂಗೇನ ನೀ ಸಿಕ್ಕವ್ರಿಗೆಲ್ಲ ಅಂಜಿಸ್ಕೊಟ್ಟು ಬಂದಿದ್ದಿ, ನನಗೆ ಗೊತ್ತದ.
ಹೌದೇನ್ರಿ?
ಹಾ, TV9ದವ್ರು ನಿನಗೇನು ಭಾಳ ಒಂದ್ ಜರ ಡುಬ್ಬ ಚಪ್ಪರಿಸಿ ಅವ್ರು ಒಂದ್ ಜರ ಅಡ್ವರ್ಟೈಸ್ ಕೊಟ್ಟಾರ ನಿಂದು.
ಕೊಟ್ಟಾರತ್ರಿ, ಕೊಟ್ಟಾರತ್ರಿ.
ಕೊಟ್ಟಗಳಿಗೆ ನೀ ಏನದ ನಿನಗೆ ಸಿಕ್ಕಂಗೆ ಮಾತಾಡ್ಲಕತ್ತಿದಿ, ಮುಂಗೈಲೆ ಡುಬ್ಬದಾಗ ಬರಿಲಕ್ ಹೋಗ್ಬೇಡ.
ಹೌದು.
ಹಾ, ಹಾ, ಹಾ ರೀ.
ಅವು ಕೆಲಸ ಕೊಡಲ್ಲ. ಈಗೆಲ್ಲ ಇದು ತೆಗೆದು ನೋಡಿದ್ರೆ ಸೃತಿ ಒಳಗೆ ಸಿಗಬೇಕವು.
ಹೌದು.
ಈ ಸದ್ಯ ಪ್ರತ್ಯಕ್ಷ ಹೋಗಲ್ಲಿ ರಟ್ಕಲ್ದೊಳಗ ಆ ಕೋಲಾಪುರ ಮಾಯಿದು ಅಲ್ಲಿ ಏನದ ಮೂರ್ತಿ ಅದ, ರೇವಣಾದ್ಯರ್ದು ಅದ.
ಹೌದು.
ಮತ್ತೆ ಈ ರಿಕ್ಷಾ ಬಂಧನ ತಿಳಿದುಕೊಂಡು ಆ ರ್ಯಾಕಿ ಕಟ್ತಾರ ನೋಡಿ ಕೈಯಾಗ.
ಹೌದು.
ಅದು ರೇವಣಾದ್ಯರ ಕೈಯಾಗ ಮರ್ದನ ಆಗಿದೆ. ಇಂಥ ವಿದ್ಯಾಶ್ರೀ ಅಕ್ಕನಂತದೇ ರಾಕ್ಷಸ ಇತ್ರಿ ಅಲ್ಲಿ.
ಹೌದು ಹೌದ್ರಿ.
ಅದು ಬಂದವರಿಗೆಲ್ಲ ಮನುಷ್ಯರಿಗೆ ಹಿಡಿದು ತಿತ್ತಿತ್ರಿ. ಹಗಲತ್ತ ಗುಡಿಯಾಗ ಮಾಯ ಆತಿತ್ತು, ರಾತ್ರಿ ಸಿಕ್ಕರಂದ್ರೆ ತಿತ್ತಿದ್ರು. ಅದು ರೇವಣಾದ್ಯರಿಗೆ ತಿಳಿತು. ಮುದ್ದಾಮ್ ಹೋಗಿ ಅದೇ ಗುಡಿಯಾಗ ಮಕ್ಕೊಂಡ್ರು ರೇವಣಾದ್ಯರು.
ಹೌದು.
ಹೇಳಿದ್ರು ಕೆಲವು ಮಂದಿ, ಮರ ಇಲ್ಲಿ ರಾಕ್ಷಸದು, ನೀ ಹಂಗೆ ಇಲ್ಲಿ ಇದು ಮಾಡ್ಲಕ್ಕೆ ಹೋಗ್ಬೇಡ. ಏ ಇರಲಿ, ನನಗೂ ಶರೀರ ಸಾಕಾಗ್ಯದ, ಇದ್ರೊಳಗೆ ಏನದ, ನಾ ಶರೀರ ನೀಗಬೇಕತ್ತಿ ಇಲ್ಲಿ ಬಂದು ನನಗೆ ಯಾಕೆ ತಿನ್ನಲ್ಲ ತಗೋ ನಾವು. ಅವಾಗ ಬಂದ್ಲಕಿ, ಬಂದಾಗ ಮಾತ್ರ ಉರಿ ನೇತ್ರ ತೆರೆದು ಆಕಿ ಸುಟ್ಟು ತೆಗೆದು ಬಿಟ್ರು ರಿಕ್ಷಾ ಬಂಧನ. ಅವಾಗ ಚಾಲು ಆಗ್ಯದ ನೋಡು ತಂಗಿ ನೂಲು ಹುಣ್ಣಿಮೆಗೆ ಆ ಯಾಕಿ ಕಟ್ತಾರ ನೋಡಿ ಏನಾದ್ರೂ.
ಹೌದು.
ಇಂಥವು ಗುರು ರೇವಣಾಧ್ಯರದು ಭಾಳ ಅದಾವ. ಮುಂದೆ ಹೋಗಿ ಕೋಲಾಪುರ ಮಾಯಿ ಬಲ್ಲಿ ಹೋಗಿ ಆಕಿ ಏನದ ಸಿಕ್ಕಂಗ ಜೊಟ್ಟ ಹಿಡಿದು ಒದ್ದಾಡಿಸಿ ಏನೇನು ಮಾಡಿ ಸುಟ್ಟು ತೆಗೆದ ಇವರು ಕೋಲಾಪುರ ಮಾಯಿಗೆ, ಇವರು ಪಾರ್ವತಿಗೆ.
ಹೌದು.
ನಮ್ಮ ಪರಮಾತ್ಮನ ಭಕ್ತರ ಕೈಯಾಗಿ ಸಿಕ್ಕಿಟ್ಟು ಒದ್ದಾಡಿದಿ.
ಹೌದು.
ಸ್ವತಃ ನೀ ಏನಿದು ಆತಿ ಸೂರಾತೆ ತಂಗಿ, ಅದು ಆಗಲಾರ್ದಾಗದ. ಅದಕ್ಕೆ ವೇದ ಉಪನಿಷತ್ತುಗಳು ಸಹಿತ ಹೇಳ್ತಾವ. ನಿಮ್ಮ ಅಕ್ಕ ಮಾದೇವಿನ ಹೇಳ್ತಾಳ, ಮಳ್ಳದಾಳ ಏನಕ್ಕಿ?
ಏನಂತ ಹೇಳ್ತಾರಿಪ್ಪ?
ತಂದೆ ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ಕರುಳು ಹೋದಂತೆ, ಅಣ್ಣನು ಸತ್ತರೆ ಬಲಭುಜ ಹೋದಂತೆ, ತಮ್ಮನು ಸತ್ತರೆ ಎಡಭುಜ ಹೋದಂತೆ, ತನಗೆ ಬೇಡಾಗಿರುವ ಸತಿಯಳು ಸತ್ತರೆ ಎಡಗಾಲನ್ನು ಕೆರವ ಸೋನವೇದಿಂತೆ ಅಂತ ಹೇಳ್ತಾಳ ಅಕ್ಕ ಮಾದೇವಿ.
ಹೌದು. ಹೌದು ಹೌದ್ರಿ. ಹೌದು ಹೌದ್ರಿಪ್ಪ. ಮುಂದೆ
ಅಂದ್ರೆ ಯಾವಕ್ಕಿ ಗಂಡನ ಆಜ್ಞೆದೊಳಗೆ ಇರಂಗಿಲ್ಲ ನೋಡ್ರಿ. ಗಂಡಗೊಂದು ಊಟ ಮಾಡಿಸೋದು, ತಾವೊಂದು ಉಣುದು, ಮತ್ತೆ ಇಲ್ಲಿ ಗಂಡನ ಮನ್ಯಾಗೆಲ್ಲ ಕಳಗಂಟು ಮಾಡ್ಕೊಂಡು ಹೋಗಿ ಅಲ್ಲಿ ಹೊಸ್ತ ಒಡವಿ ಮಾಡ್ಕೊಂಡು ಬಂದು ಇವೆಲ್ಲ ಕೊಳ್ಳಾಗ ಹಾಕೊಂಡು ಕೂತಿರ್ತಾವ. ಇವು ಮುದುಕಿಯರ್ನು ಎಲ್ಲ ಹಲ್ಲ ಪಲ್ಲ ಬಿದ್ದಿರ್ತಾವ, ಅವ್ರ ಕೆಲಸ ಇರಂಗಿಲ್ಲ. ಅವು ಬಾಗಲಾಗ ಕೂತಿರ್ತಾವ. ಜರ ನಾನು ಹೊಸ್ತ ನೋಡ್ಲಿ ಅಂತ ಹೇಳಿ ಜರ ಶರಗ್ ತರ್ಕೊಂಡೆ ಹೋಗಿ ವಿದ್ಯಾಶ್ರೀ ಅಕ್ಕ.
ಅಂದ್ರೆ ಬಸ್ ಸ್ಟ್ಯಾಂಡ್ ಹೊಡ್ಲಿಕ್ಕತ್ತಾರಿ.
ಅದಕ್ಕೆ ಏ ವಿದ್ಯಾಶ್ರೀ, ಇವು ಹೊಸ್ತ ಯಾರು ಮಾಡ್ಸ್ಯಾರ, ನಿಮ್ಮ ಗಂಡ ಮಾಡ್ಸ್ಯಾನ ಅಂತ ಕೇಳಿದ್ಗಳಿಗೆ ಶೆಟ್ಟು ಭಯಂಕರ ಬರ್ತದ್ರಿ ಈಕಿಗೆ.
ಏನಂತಾಳ್ರಿ?
ಅಯ್ಯ, ಅದ್ರ ಬಾಯಾಗ ಮಣ್ಣು ಹಾಕಲಿ, ಅದೇನು ಉಳ್ಳಾಕ ತಂದದ, ಉಳ್ಳಾಕ ತಂದದ, ಬರೀ ಅದಕ್ಕೆ ಅದು.
ಹೌದು.
ನಾ ಮೊನ್ನೆ ಹೋಗಿದ್ದೆ ಇಲ್ಲಿ ಎಂದ ಉಗಾದಿ ಅಮಾಸಿಗೆ ಹಬ್ಬಕ್ಕ, ನಮ್ಮ ಅವ್ವ ಮಾಡ್ಸಾಕ ಚಲೋ ಆಗ್ಯದ.
ಹೌದ್ ಹೌದ್ರಿ.
ನೋಡ್ರಿ, ಯಾರ ರೊಕ್ಕೋ ಏನು ಸುದ್ದಿಯೋ, ಅದಕ್ಕೆ ಯಾರ್ದ್ರಿ ರೊಕ್ಕ ಎಲ್ಲ ಮನೆ ಜಾತ್ರೆ ಅಂದ್ರು.
ಹೌದು.
ಇಂಥವು ಸತ್ತು ಅಂದ್ರ ನಾವು ಹೈಕೊಂಡು ಬಿಟ್ಟಿರ್ತೀವಿ ನೋಡ್ರಿ ಮೆಟ್ಟ.
ಏನಂತಾರ್ರಿ? ಹಳಿ ಮೆಟ್ಟ.
ಈಗೆಲ್ಲ ಪ್ಲಾಸ್ಟಿಕ್ ಬಂದಾವ.
ಹೌದು.
ಅವಾಗ ಗಡ್ಡಿ ಮೆಟ್ಟಿರ್ತೀವಿ, ಉಂಬಾಣಿ ಹಾಕ್ತೀರಿ ಅವಕ್ಕ.
ಒಂದೊಂದು ಕಿಲೋ ಗಟ್ಲೆ.
ಆ ಸೈರ ನಾಯಿ ರೊಟ್ಟಿ ಹಾಕ್ಲಾರ ಬಟ್ಟಿಗೆ ಆ ಈಚೆ ಕಡೆ ತಿಪ್ಪೆನ ಮೆಟ್ಟ ಬಾಯಾಗ ಹಿಡ್ಕೊಂಡು ಆಚೆ ಕಡೆ ತಿಪ್ಪ್ಯಾಗ ಹೋಗೋದಕ್ಕಿಂತಲೂ ಕನಿಷ್ಠ ತೇತಾಳ ಅಕ್ಕ ಮಾದೇವಿ.
ಹೌದ್ರಿ.
ನಾ ಅಲ್ಲ ವಿದ್ಯಾಶ್ರೀ ಅಕ್ಕ, ನಿಮ್ಮ ಅಕ್ಕ ಮಾದೇವಿ ಹೇಳ್ತಾಳೆ ಹಿಂಗ.
ನಮ್ಮ ಮನಿ ಮಾತಲ್ಲ, ಹೇಳ ಪುಕ್ಕ ಮಾದೇವಿ. ಹೌದು.
ಇನ್ನು ಗಂಡನ ಆಜ್ಞೆದೊಳಗಿದ್ದಂತ ಹೆಣ್ಣು ಮಕ್ಕಳ ಸಾತ್ರ ಏನಂತಾಳ ಅಕ್ಕ ಮಾದೇವಿ?
ಏನಂತಾಳ್ರಿ?
ಪತಿಯ ಆಜ್ಞೆದಲ್ಲಿದ್ದಂತ ಸತಿಯಳು ತೀರಿ ಹೋದರೆ ಮಾನುಭಾವಿ ಆದಂತ ಶ್ರೀಶೈಲ ಮಲ್ಲಿಕಾರ್ಜುನನ ಕಳಸ ಮುರಿದಂತೆ ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳ್ತಾಳೆ.
ಹೌದು. ಹೌದ್ ಹೌದ್ರಿಪ್ಪ.
ಗಂಡನ ಆಜ್ಞೆದೊಳಗಿದ್ದವ್ರು ಹೆಣ್ಮಕ್ಳು ಎಂಥವ್ರಿ?
ಎಂತವ್ರಿ?
ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಹುಚ್ಚಿದ್ದ, ಹುಚ್ಚ ಭರಮರೆಡ್ಡಿ ಹುಚ್ಚ ಭರಮರೆಡ್ಡಿ ಅಂತಿದ್ರು.
ಹೌದು.
ಸ್ವತಃ ಮಲ್ಲಿನಾಥನ ಬಂದು, ಮಗಳೇ ನಿನಗೇನು ಬೇಕು ಆಶೀರ್ವಾದ ಕೇಳ ಕೊಡ್ತೀನಿ ಅಂದಾಗ ಆಕಿ ಎಂತಕಿರಿ ಅಂಥವ್ರು ಜಗತ್ತದಾಗ ಉಳ್ದಾರ.
ಹೌದು.
ಅಂತಾನೆ ಉಳ್ದಾರಿ ಇವ್ರಿ ಇದು.
ಅದಕ್ಕ ಹೇಮರೆಡ್ಡಿ ಮಲ್ಲಮ್ಮ ಏನ್ ಹೇಳ್ತಾಳ ಮಲ್ಲಿನಾಥಗ, ಪಾದ ಕೈಯಾಗ ಹಿಡ್ದಾಳ.
ಹೌದು.
ಸ್ವಾಮಿ, ನನ್ನ ಗಂಡಗೆ ಹುಚ್ಚು ಭರಮರೆಡ್ಡಿ ಹುಚ್ಚು ಭರಮರೆಡ್ಡಿ ಅಂತಾರ, ಅವನಿಗೆ ತ್ರಿಕಾಲ ಜ್ಞಾನ ಕೊಡುವತ್ತು ಬೇಡ್ಕೊಂಡ್ಲು.
ಹೌದ್ ಹೌದ್ರಿ. ಹೌದ್ ಹೌದ್ರಿಪ್ಪ.
ಬ್ರಹ್ಮ ವಿಷ್ಣು ಮಹೇಶ್ವರರು ಈ ಅನಸೂಯನ ಭಕ್ತಿ ಪರೀಕ್ಷೆಕ್ಕಾಗಿ ಬಂದಿದ್ರು. ಆ ಅತ್ರಿ ಋಷಿಯ ಪಾದತೀರ್ಥ ಹೊಡೆದಾಗ ಒಂದೊಂದು ಸಣ್ಣ ಕೂಸಾಗಿ ಬಿದ್ದಾವ್ರಿ. ಇಲ್ಲೇ ಗಾಣಗಾಪುರ ಸಾಕ್ಷಿ ಅದ.
ಹೌದು.
ಮತ್ತದು ಶರೀರ ಅನ್ನೋದು ನನ್ನ ಹೆಣ್ಣೆ ಐತಿ, ಮತ್ತ ಅದು ತೊಳೆದು ಹೊಡೆದಿರ್ಬೇಕು.
ಹೆಣ್ಣೆ ಐತ್ರಿ.
ನಿಂದೇನದ ಅಂದಿ, ನಿಂದೇ ಪಾತ್ ತೊಳೆದು ಹೊಡಿಬೇಕು ನೋಡನು.
ನಿಂದೇ ಶ್ರೇಷ್ಠ ತಂದು ಹೊಡಿಬೇಕ್ರಿ.
ಅಲ್ಲೇ ನೀನು ಪಾತ್ ತೊಳೆದು ಹೊಡಿಬೇಕಾಗಿತ್ತು, ಕೂಸು ಮಾಡ್ಬೇಕಾಗಿತ್ತು ಅವ್ರಿಗೆ.
ಹೌದ್ ಹೌದ್ರಿ.
ಪವರ್ ಇಲ್ರಿ ಅವ್ರ ಬಲ್ರಿ.
ಅದಕ್ಕ ಆ ಅನುಲಾಯಿ ಮಂಡ ಗಂಡ ಇದ್ದ ಕೈಯಾಗ ಮಾರೋ ಮೇಯಾಗ ಮಾರೋಗಿತ್ತು, ಕೈಕಾಲು ಮಂಡಿದ್ದು, ಬುಟ್ಟ್ಯಾಗ ಹೊತ್ಕೊಂಡು ತಿರುಗಾಡ್ತಿಳಕಿ.
ಹೌದು.
ಈಕಿ ಅಲ್ಲಿ ಎಂತ ತಾಕತ್ತು ಬೆಳೆದದ ಇಲ್ಲ ನೋಡ್ಬೇಕನ್ನುವಂಥದ್ದು ಜ್ಞಾನಿ ಇದ್ದವ.
ಹೌದು.
ಆ ಬುಟ್ಟ್ಯಾಗ ಕೂತಲ್ಲಿ ಅಲ್ಲಿ ಮಾಂಡವ ಋಷಿ ಅಂತ ಹೇಳಿ ಅನುಷ್ಠಾನ ಕೂತಿದ್ರು, ಅವ್ರ ಮ್ಯಾಗ ಹುತ್ತು ಬೆಳೆದೈತ್ರಿ.
ಹೌದು.
ಅವ ಬುಟ್ಟ್ಯಾಗ ಕೂತಲ್ಲೇ ಬಕ್ ಅಂತ ಹೇಳಿ ವಾದ.
ಅವಾಗ ಏನೈತ್ರಿಪ್ಪ ಮುಂದ?
ಅವಾಗ ಮಾಂಡವ ಋಷಿ ಶಾಪ್ ಕೊಡ್ತಾನ, ನನಗೆ ಯಾವ ಮಗ ಮುಂಡೆ ಮಗ ಒದ್ದಾನಲ್ಲ, ನಾಳೆಗೆ ಸೂರ್ಯೋದಯ ಆಗೋದ್ರೊಳಗೆ ಅವನ ಶರೀರ 1000 ಹೋಳಾಗಿ ಬೀಳಲಿ ಅಂತ ಹೇಳಿ ಶಾಪ್ ಕೊಟ್ಟ.
ಹೌದು.
ಇದು ಅನುಲಾಯಿ ಕಿಮಿಗೆ ಬಿತ್ತು.
ಹೌದು.
ಸೂರ್ಯ ಹೊಂಟನಂದ್ರೆ ನನ್ನ ಗಂಡ ತೀರ್ಕೋತಾನ, ಕುಂಕುಮ ಹಚ್ಚುವಂತ ಹಣಿಗೆ ಹೆಂಡಿ ಹಚ್ಚುವಂತ ಪರಿಸ್ಥಿತಿ ಬರ್ತದ.
ಹೌದು.
ಇನ್ಹ್ಯಾಂಗ ಮಾಡ್ಬೇಕ ತಿಳಿದುಕೊಂಡು ಅವಾಗ ಒಂಟಗಾಲಿನ ಮ್ಯಾಗ ನಿಂತು 33 ಕೋಟಿ ದೇವತರಾಣಿ, ಸಪ್ತ ಋಷಿಗಳ ಆಣಿ, ಇದು ಅಲ್ಲದೇನೆ ಮಾತ್ರ ಸೃಷ್ಟಿಕರ್ತರಾದಂಥ ಬ್ರಹ್ಮ ವಿಷ್ಣು ಮಹೇಶ್ವರರ ಆಣಿ ಮಾಡಿ, ಸೂರ್ಯಚಂದ್ರರ ಆಣಿ ಮಾಡಿ ಹೇಳ್ತಾಳೆ, ಒಟ್ಟು ನೀನು ಹೊಟ್ಟೆ ಹೊರಗೆ ಬರಬಾರ್ದು ಅಂತ ಹೇಳಿ ಸೂರ್ಯಾಗ ಆಣಿ ಹಾಕಿಬಿಟ್ಲು.
ಹೌದು. ಹೌದು.
ಬರಬ್ಬರಿ 10 ದಿವಸ ಸೂರ್ಯ ಹೊರಗೆ ಬರಲಿಲ್ಲ.
ಹೌದು ಹೌದ್ರಿ.
ಅವಾಗ ಸ್ವತಃ ಪರಮಾತ್ಮನೇ ಬಂದು, ಇರ್ಲವಾ, ನಿನ್ನ ಗಂಡ ಮಂಡದಲ್ಲ, ಅವನಿಗೆ ಸರ್ವಾಂಗ ಸುಂದರ ಮಾಡಿ ಕೊಡ್ತೀನಿ, ಚರಾಚರ ಪ್ರಾಣಿಗಳದೆಲ್ಲ ತ್ರಾಸ ನಡೆದ ಒಳ ತನ್ನೋ ಹೇಳಿದ್ರು.
ಹೌದು.
ಉಸಾಪ ಕೊಟ್ಟಾಗ ಅವನ ಕೈಕಾಲು ಸರ್ವಾಂಗ ಶುದ್ಧ ಮಾಡಿ ಮೇಯನ ಮಹಾರೋಗ ಕಳೆದು ಭಗವಂತ ಆಶೀರ್ವಾದ ಮಾಡಿದ.
ಹೌದು.
ಇವ್ರದ್ದು ಹೆಂಗ್ರಿಪ್ಪ?
ಇವ್ರದ್ದು ಇರ್ಲಪ್ಪ, ಅವಕ್ಕೆ ಇತಿಹಾಸ ತೊಗೊಂಡು ಏನು ಮಾಡೋದೈತಿ?
ಹಾ ರೀ.
ಎಲ್ಲ ಬಲ್ಲವ್ರು ಇಲ್ಲಿ ಇದು ಮಾಡ್ತಾರ. ಅವ್ರವ್ರು ನಾವು ಮಾತಿನ ತಿಡ್ಡಿ ಬೆಳೆಸಿ ಏನಕ್ಕೇನ್ರಿ ಇದು ಮಾಡ್ಲಕತ್ತೀವಿ ಅಂದ್ರೆ ಕೆಲವು ಕಡೆ ಪೆಟ್ಟ ಆಗ್ತದೆ ಮಾತದು.
ಹೌದು.
ಇವ್ರು ನಾನೇ ನಾನೇ ಅಂತಾರ, ಅದಕ್ಕಂದ್ರಿ.
ಅದಕ್ಕೆ ಅದನ್ನೇನು ಬೇಡ. ಆಕೆ ಎಲ್ಲಾರು ಇರಲ್ಲಕ್ಕ, ಯಾವ ಪದ ಕಲ್ಯಾಳು, ಏನು ಯಾಕೆ ಮಾಡಾಳು, ವಿಷಯ ಏನು ನಡೆದ ಚಂದಾಗಿ ನಡೆಸ್ಕೊಂಡು ಹೋಗೋದೈತಿ.
ಹೌದು.
ಅವೆಲ್ಲ ತಿಡ್ಡಿನ ಮಾತಾತಾವ. ಆಕಿ ಹೇಳ್ತಾಳೆ ಬಿಡು ಆಕಿ, ಯಾಕಂದ್ರೆ ಇನ್ನ ಮೇಯಾಗ ಒಂಜರ ಬಿಸಿ ರಕ್ತದ.
ನಮ್ಮ ಕಳಿ ನೋಡ್ತಾರತ್ರ, ಹೋರಿ ಹೋರಿ ಚಲೋ ಇದ್ರೆ ಬಿಡ್ತಾರತ್ರ.
ಅದಕ್ಕೆ ಹೇಳ್ತಾಳೆ ನೋಡು, ಆ ಹೋರಿದನು ಹೇಳಿದ್ರಿ, ಅದಕ್ಕೂ ಒಪ್ತೀನಿ ನಾನು.
ಹೌದು ಹೌದ್ರಿ.
ಹೋರಿ ಸುಳಿ ಬಾರಿಗೆ ಸುಳಿ ಇತ್ತಪ್ಪ ಅಂದ್ರೆ ತಗೊಳಲ್ಲ.
ಕಸಬಾರಿಗೆ ಐತ್ರಿ.
ತಂಗಿ, ನಿನಗೆ ಕೇಳ್ತೀನಿ, ಆ ಹೋರಿ ಸುಳಿ ನೋಡಿ ಖರೀದಿ ಮಾಡಿದವನು ನಮ್ಮ ಅಪ್ಪನೇ.
ಹೌದು.
ನಿನಗೆಲ್ಲ ಸರ್ವಾಂಗಗಳು ಶುದ್ಧ ಅದಾವ ಇಲ್ಲ ಅಂತ ಹೇಳಿ ಖರೀದಿ ಮಾಡಿದವನು ನಮ್ಮ ಅಪ್ಪನೇ.
ಹೌದು.
ನೀ ಏನ್ರ ಸಂತಿಗೆ ಹೋಗು ಯೋಗ್ಯತೆ ಅದ ನಿನ್ನ ಬಲ್ಲಿ?
ಬಂದು ಖರೀದಿ ಮಾಡ್ತೇನೆ, ನೀನು ಒಳಗೆ ಬರ್ತೀವ ನೋಡು.
ಹೌದು ಹೌದ್ರಿ.
ನೀನು ಸಣ್ಣಕ್ಕಿದ್ದಾಗಿ ತಾಯಿ ತಂದೆ ಆಜ್ಞೆದಾಗ ಇರ್ಬೇಕಾಗ್ಯದ.
ಹೌದು ಹೌದ್ರಿ.
ಗಂಡನ ಮನೆಗೆ ಬಂದ ಬಳಕ ಗಂಡನ ಆಜ್ಞೆದಾಗ ಇರ್ಬೇಕಾಗ್ಯದ.
ಹೌದು.
ಮುಂದೆ ಮುಪ್ಪಾವಸ್ಥೆಗೆ ಮಕ್ಕಳ ಆಜ್ಞೆದಾಗ ಇರ್ಬೇಕಾಗ್ಯದ. ಮೂರು ಅವಸ್ಥೆ ಒಳಗೆ ನಿನಗೆ ಅಧಿಕಾರ ಸಿಕ್ಕಿಲ್ಲ.
ಇಲ್ಲ, ವಾದ್ದು ಸೊಂಟ ಮುರಿತಾರ್ರಿ. ಹೌದು.
ನೋಡು ಶ್ರುತಿ ಒಳಗೆ ತೆಗೆದು.
ಹೌದು.
ಅದಕ್ಕೆ ತಂಗಿ, ಆಕೆ ಅನುಲಾಯ ಅಜರಾಮರವಾಗಿ ಉಳಿದಳು. ಇದು ಅಲ್ಲದೆ ಸತ್ಯ ಸಾವಿತ್ರಿ ಯಮನು ಕೂಡ ಹೋರಾಡಿ ಗಂಡನೇ ಶ್ರೇಷ್ಠ, ಗಂಡನ ಹೊರತು ಗತಿ ಇಲ್ಲ ಹೆಣ್ಣಿನ ಜನ್ಮಕ್ಕೆ ತಿಳಿದುಕೊಂಡು ಯಮನು ಕೂಡ ಹೋರಾಡಿ ಸತ್ಯವಾನನನ್ನು ಭೂಲೋಕಕ್ಕೆ ಪಡ್ಕೊಂಡು ಬಂದಳು.
ಹೌದು.
ನಿಮ್ಮ ಗಂಡಸರು ಏನ್ರೆ ಮಾಡ್ಯಾರ ಅಂತ ಹೇಳಿ ತಿಡ್ಡು ಹಚ್ಚಿ ನಿನಗೆ ಬೇಕಾಗ್ಯದ ನನ್ನ ಬಳಿ ಅಂತ ವಸ್ತು ಅದ, ಅದಕ್ಕೆ ನನ್ನ ಸ್ತುತಿ ನೀ ಮಾಡ್ಬೇಕಾಗ್ಯದ.
ಗಂಡನ ಸಂಬಂಧ ಹೈರಾಣ ಆಗಿದಿ.
ಹೈರಾಣ ಆಗ್ಬೇಕಾಗ್ಯದ.
ಹೌದು.
ಇದು ಅಲ್ಲದೇನೆ ಮತ್ತ ಇಸ್ಲಾಂ ಧರ್ಮದಲ್ಲಿ ಆದರೂ ಕೂಡ ಬಿ ಬಿ ಫಾತಿಮಾ 36 ವರ್ಷ ಆ ಕೈಲಾಸದೊಳಗೆ ತೊಟ್ಲ ತೂಕೋತ್ ನಿಂತಾಳ.
ಹೌದು ಹೌದ್ರಿ.
ಎದಕ್ಕೆ ನಿಂತಾಳ ಅಂದ್ರೆ ತಿಪ್ಪಲು ಹಿಡಿದಿತ್ತು. ಬರೇ ದೇವಿದು ಒಂದೇ ತಲೆ 18 ಕೈ ಅಂದ್ರೆ ಹೇಳೋದಾಗಲ್ದು ನಿನಗೆ, ನಿಮ್ಮ ದೇವಿದೆ.
ಒಂಟಗಾಲ ಮೇಲೆ ನಿಂತಾಳ ತಾಯಿ.
ನಿನ್ನೆ ಹಿಡಿದು ಹೇಳೋದಾಗಲ್ದು.
36 ವರ್ಷ ಆಯ್ತು ಆಕಿ, 36 ವರ್ಷ ತೊಟ್ಲ ತೂಕೋತ್ ನಿಂತಾಳ ಕೈಲಾಸದೊಳಗೆ. ಆ ಥರದ ಸಿಂದತ್ ಕೇಳಿದ್ರೆ ತಿಪ್ಪಲು ಹಿಡಿದಿತ್ತ ವಿದ್ಯಾಶ್ರೀ ಅಕ್ಕ.
ಹೌದು. ಹೌದು.
ಅವಿದ್ಯೆ ಮಾತಾಡ್ಲಕ್ ಹೋಗ್ಬೇಡ.
ನನ್ನ ಮಕ್ಕಳು ಹಸೇನ್ ಹುಸೇನಿ ಅಬೂಬಕರ್ ಇಂಥವರೆಲ್ಲ ಇಸ್ಲಾಂ ಧರ್ಮದ ಸ್ಥಾಪನೆಗಾಗಿ ತೀರ್ಕೊಂಡ್ರು.
ಹೌದು.
ಅವರ ನ್ಯಾಯ ಸತ್ಯದೋ ಏನು ಅಸತ್ಯದ ಹೇಳು ಅಂತ ಹೇಳಿ ಭಗವಂತನು ಕೂಡ ಅಲ್ಲಿ ತೊಟ್ಲ ತೂಕೂತು 36 ವರ್ಷ ನಿಂತಾಳೆ ಬಿ ಬಿ ಪಾತಿಮ.
ಹೌದು.
ಯಾತಕ್ಕಾಗಿ? ಗಂಡನೇ ಶ್ರೇಷ್ಠ ತಿಳ್ಕೊಂಡು ಮೌಲಾಲಿ ಹೇಳಿದ್ದು ಒಂದು ಅಣು ಪ್ರಮಾಣದ ಹಾಟ್ಲಿಲ್ಲಕಿ.
ಹೌದು.
ಅಂದ್ರೆ ಆಕಿ ನೇತ್ರದೊಳಗಿನ ರತ್ನಗಳು ಉಳಿ ಬಂದು ನೀನು ಹೇಳಿದ್ರು ನೋಡ್ರಿ, ಮುತ್ತ ಅಲ್ಲ ರತ್ನಗಳು. ಅವ ಸ್ವತಃ ಪರಮಾತ್ಮ ಮಾಡಿದ ಆಟ ಇತ್ತದು.
ಹೌದು ಹೌದ್ರಿ.
ಇಂತಿಂಥವರೆಲ್ಲ ಈ ಭೂಮಿ ಮ್ಯಾಗ ಆಗಿ ಹೋಗ್ಯಾರ ತಂಗಿ. ನನಗೆ ಬಿಟ್ಟು ಎಲ್ಲಿ ಜಾಗಿಲ್ಲ ನಿನಗ. ನನ್ನ ಆಶೀರ್ವಾದದಿಂದ ಗಂಡಗ ನಡ್ಕೊಂಡು ಪೂಜೆ ಭಾವ ನಿನ್ನ ಬಳಿ ಬಂದ್ರೆ ಬೆಕ್ಕದ ಸಿಕ್ಕದ, ಇಲ್ಲ ನಂಗಿಲ್ಲ.
ಹೌದು.
ನಮ್ಮಪ್ಪ ಅಂದ್ರೆ ಟಾಟಾ ಬಿರ್ಲಾ ಇದ್ದಂಗ್ರಿ.
ಹೌದು ಹೌದ್ರಿ.
ಹೌದ್ರಿ.
ಎಷ್ಟೋ ಕಂಪ್ನಿಗಳದಾವ ನಮ್ಮ ಅಪ್ಪನು.
ಹೌದು.
ಎಲ್ಲಾರು ಒಂದು ಕಂಪ್ನಿಯಾಗ ಹೆಲ್ಪರ್ ಕೆಲಸ ಮಾಡ್ಲಕ್ಕೆ ಹಚ್ಚಿರ್ಬೇಕೀಗಿ.
ಕಸ ಹೊಡ್ಲಾಕ.
ಇಲ್ಲತ್ತ ನಾವ್ಯಾಕೆ ಹೇಳನು?
ಮೌಲಾಲಿ ಶರಣರೇನ ಮುನ್ನ ಕಡೆ ಮುತ್ತು ಮಾಡಿಲ್ಲತ್ತ, ಬಂಗಾರ ಮಾಡಿಲ್ಲತ್ತ, ಗಿಡ ಕಡ್ಲಿಕ್ಕೆ ಹೋದ್ರ ಗಿಡ ಕಚ್ ಹಾಕಿದ್ರ ಬಂಗಾರ ಚುಯಿ ಬಿದ್ದ.
ಅದಕ್ಕೆ ತಂಗಿ ಭಾಳ ಉದ್ದಕ್ಕೆ ಹೋಗ್ಬೇಡ, ನಿನಗಿನ್ನೂ ಹೇಳಕತ್ತೀನಿ ನಾನು. ಏನ್ರ ಒಂದು ತಿಟ್ಟು ಮಾತಾಡ್ತಿ, ಅದು ನಾವು ಹೇಳ್ದಗಳಿಗೆ ನಾ ಭಯಂಕರ ಇದ್ದೀನಿ, ನಾ ವಿದ್ಯಾಶ್ರೀ ಅಂತ ಹೇಳ್ತಿ. ಒಳ್ಳೆಯದು.
ಹೌದು.
ಈಗ ವಿಚಾರ ಮಾಡ್ಕೋರಿ ನೀವು, ಗಂಡಿನಲ್ಲಿ ಎಂಥ ಸಾಮರ್ಥ್ಯ ಅದ.
ಹಂಗ್ರಿ ಅದು.
ಒಳ್ಳೆ ಕೇಳುವಂಥ ವಿಷಯ ರೀ. ಯಾಕಂದ್ರೆ ಇವೆಲ್ಲ ಯಾಕೆ ಬಿಚ್ಚಬೇಕಾಗ್ಯದಂದ್ರೆ, ಇದು ಕಾರ್ ಭಾಸಗ ಅಂದ್ರೆ ತಂಗಿ ತಪ್ಪಿ ಕ್ಯಾರ್ ಹಾಕದ್ರಂದ್ರೆ ಬಿದ್ದಲ್ಲಿ ತೂತು ಬೀಳ್ತದ.
ಹೌದು.
ಹಾ, ಅಂಥವ್ರು ಕಾರ್ ಭಾಷೆಗೆ ಅವ್ರಂದ್ರ ಕ್ಯಾರ್ಗಿರ ತಂದು ಸೂಜಿಲೆ ಸುಚ್ಚಿ ಎಲ್ಲಾರು ಮೆತ್ತನ್ ಜಾಕ್ ಹಾಕಿದ್ರ ಲಾಳಿನೇ ಬೀಳ್ಬೇಕಲ್ಲಿ.
ಹೌದು.
ಮತ್ತು ಅವ್ರ ಆಶೀರ್ವಾದ ಐತಂದ್ರೆ ಜಗತ್ತದೊಳಗೆ ಎಲ್ಲಿ ಬೆಳಕು ಅಲ್ಲಿ ಬೆಳಿಬೇಕು. ಇಂಥ ಸ್ಥಾನದ ಕಾಡು ಸಿದ್ದೇಶ್ವರನಿಲ್ಲಿ.
ಹೌದು ಹೌದ್ರಿ.
ಇಲ್ಲಿ ಮೊದಲಾದರೂ ಹೆಂಗಿತ್ತು, ಈ ಸದ್ಯ ಕೈಲಾಸ ಆಗ್ಯದ ಕಾಡು ಇದು ನಮ್ಮ ಕಾರ್ವಾಸಿಗೆ ಅಂದ್ರೆ.
ಹೌದು.
ಗುರು ಶಿಷ್ಯರಲ್ಲಿ ಎಂಥ ತಾಕತ್ತು ಬೆಳೀತದ ಅನ್ನುವಂಥದ್ರ ಬಗ್ಗೆ ತಾವು ಲಕ್ಷ್ಯ ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಪಾರಮಾರ್ಥ ಜೀವಿಗಳಿದ್ದೀರಿ, ಅಧ್ಯಾತ್ಮ ಜೀವಿಗಳಿದ್ದೀರಿ, ಓದ್ಕೊಂಡವ್ರು ಇದ್ದೀರಿ.
ಹೌದು ಹೌದ್ರಿಪ್ಪ.
ಮಚ್ಛಿಂದ್ರನಾಥ ಯಾರ ಗುರು? ಅವ ಗೋರಖನಾಥನ ಗುರು.
ಹೌದು.
ಅವ ಮುಂದೇನದ ಅಲ್ಲಿ ಲಗ್ನ ಮಾಡಿಕೊಂಡು ಅಲ್ಲಿ ಸ್ತ್ರೀ ದೇಶದೊಳಗಿದ್ದ. ಗೋರಖಗೆ ಉಪದೇಶ ಮಾಡಿದಗಳಿಗೆ ಹೋಗಿಬಿಟ್ಟ. ಅವಾಗ ಗೋರಖತನ ನಮ್ಮ ಅಪ್ಪ ನನಗೆ ಉಪದೇಶ ಕೊಟ್ಟು ಹೋದವ ಅತ್ತೆ ಹೋದ ತಿಳಿದುಕೊಂಡು ತನ್ನ ಜ್ಞಾನ ದೃಷ್ಟಿ ಹಚ್ಚದ.
ಹೌದು ಹೌದ್ರಿಪ್ಪ.
ಗುರು ಎಲ್ಲಿದ್ರು? ಸ್ತ್ರೀ ದೇಶದೊಳಗಿದ್ರು.
ಹೌದು.
ಅಲ್ಲಿ ಪುರುಷ ಸ್ವರೂಪದಿಂದ ಹೋಗ್ಲಿಕ್ಕೆ ಇದು ಇದ್ದಿದ್ದಿಲ್ಲ, ಒಬ್ಬರು ಶಾಪ ಆಗಿತ್ತು.
ಹೌದು.
ಈಗ ನಾವೇ ಶಾಣೆತನ ಕಲಿಸ್ದಂಗೆ ಆಗ್ತದ ಹೇಳಿದ್ರಿಕಿ. ಅವಾಗ ಅವ್ರು ಏನು ಮಾಡಿದ್ರಿ, ಇವರು ದಾಸರು ಇರ್ತಾರ್ರಿ, ದಾಸರು ಅವ್ರು ಕೂಡ ಗೆಳತನ ಕಟ್ಟದ ಯಾರು? ಗೋರಖನಾಥ.
ಹೌದು.
ಹಟ್ಟಿ ಸೀರೆ ಉಟ್ಕೊಂಡು ಆ ಇದು ಮೃದಂಗ ಬಾರಿಸ್ಲಕತ್ತ. ಆಕಿ ರಾಣಿನೇ ಮಾಡ್ಕೊಂಡಿದ್ದಳು ಮಚ್ಚಂದ್ರನಾಥಗ.
ಹೌದು.
ಅಲ್ಲಿ ಇಲ್ಲೇ ಅದಾನ ನನ್ನ ಗುರು, ನಮ್ಮ ಅಪ್ಪ ಇಲ್ಲೇ ಅದಾನ ಅಂತ ತಿಳ್ಕೊಂಡು ತಿಳಿತವನಿಗೆ. ಇಲ್ಲಿ ತಾಳಿಗಿನೂ ಬರಬರಿ ಯಾವಕ್ರಿ, ಮತ್ತು ಗುರುವಿಗಿನೂ ಇದು ತಿಳಿಬೇಕು. ಗೋರಖ ಆಯ ಮಚೀಂದ್ರ ಆವ್, ಗೋರಖ ಆಯ ಮಚೀಂದ್ರ ಆವ್ ಅಂತ ಹೇಳಿ ಆ ತಬಲದೊಳಗೆ ಬಾರಿಸ್ಲಕತ್ತವ ಮೃದಂಗದೊಳಗೆ.
ಹೌದು.
ಅವಾಗ ಮಚೀಂದ್ರ ಅಂದ, ಇದು ಎಂಥ ವಿಚಿತ್ರ, ಆ ಸೀರೆ ಹುಟ್ಟಿಯನ್ನು ಮುರಿದಂಗೆ ಬಾರಿಸ್ತಾನಲ್ಲ ಅವನಿಗೆ ಒಳಗೆ ಕರ್ಕೊಂಬ ಆಕಿ ಇಲ್ಲಿ ಅಂದ.
ಏನಂತಾನ್ರಿ? ಹೌದು.
ಅಟ್ಟೆ ಪರ್ಮಿಷನ್ ಸಿಗೋದು ಬೇಕಾಗಿತ್ರಿ ಅವನಿಗೆ. ಹೋಗಿ ಸಾಷ್ಟಾಂಗ ಹಾಕಿ ಹಳ್ಳಿಕತ್ತ ಗೋರಖನಾಥಯ್ಯಪ್ಪ, ನನಗೆ ಬಿಟ್ಟು ಎಷ್ಟು ದಿನ ಆಯ್ತು ಬಂದು ಇಲ್ಲೇ ಇದೆಯಾ ಅವನ ಮನ್ಯಾಗ, ನಾ ನಿಂದಸಿಂದ ಬಂದೀನಿ ಅಂತ ಹೇಳಿ 2-3 ದಿವಸ ನಿಂತು ಮುಂದೆ ಗುರುಗಳಿಗೆ ಕರ್ಕೊಂಡು ಬರುವ ಹೊತ್ನ್ಯಾಗ ಆ ರಾಣಿ ಏನು ಮಾಡಿದಳು, ಒಂದು ಬಂಗಾರದ ಗಟ್ಟುನೇ ಏನದ ಅವನ ಜೋಳಿಗೆ ಒಳಗೆ ಹಾಕಿದ್ರು.
ಹೌದು ಹೌದ್ರಿ. ಹೌದು.
ಇರಲಿ ನಿನ್ನ ಖರ್ಚಿಗೆ ತಿಳಿದುಕೊಂಡು ಬಗಲಿಗೆ ಹಾಕೊಂಡಾಗ ಮಚ್ಚಿಂದ್ರನಾಥ ಏನು ಮಾಡವ, ಹಿಂದೊಮ್ಮೆ ನೋಡವ ಮುಂದೊಮ್ಮೆ ನೋಡವ, ಟೈಮ್ ಇದು ಆಯ್ತಂದ್ರ ಹಂಗೆ ಆ ಜೋಳಿಗೆ ಏನದ ವಜ್ಜಿ ನೋಡವ ಹಾಕೊಂಡಿದ್ದು.
ಹೌದು. ಏನ್ ಮಾಡ್ತಾನ್ರಿ? ಹೌದು
ಅವಾಗ ಗೋರಖನಾಥ ಅಂದ, ಹರಿಹರ ಬ್ರಹ್ಮಾದಿಗಳಕ್ಕಿಂತಲೂ ಸದ್ಗುರು ಅಧಿಕ ಹೇಳಿ ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣ ವೇದದ ಜೈಘೋಷದ ನಮ್ಮಪ್ಪನಿಗಿಂತಲೂ ಶ್ರೇಷ್ಠವಾದ ವಸ್ತು ಅವನ ಜೋಳಿಗೆಯಾಗ ಏನು ಹೇಳ್ಬೇಕಪ್ಪ, ಇದು ಯಾವಾಗ ನೋಡ್ಬೇಕಂತ ಚಿಂತೆ ಹತ್ತು ಗೋರಖನಾಥಗ.
ಹೌದ್ರಿಪ್ಪ, ಹೌದ್ರಿ, ಕರೆ ಅದ್ರಿಪ್ಪ, ಕರೆ ಅದ್ರಿ.
ಮುಂದೆ ಅಲ್ಲಿ ಒಂದು ಸರ್ವರ ಬಯಲು ಕಡೆ ಬತ್ತು ಮಚ್ಚೇಂದ್ರನಾಥಗ, ಏನಪ್ಪ ನಾ ತೆಂಬಿ ತೊಗೊಂಡು ಹೋಗಿ ಬರ್ತೀನಿ, ಬರುತ್ತಾನ ಇಲ್ಲೇ ಕುಂದ್ರಪ್ಪ ಜರ ಜೋಳಿಗೆ ನೆದರಿಡು ಅಂದವ.
ಹೌದ್ರಿ.
ಅವಾಗ ಗೋರಖಂದ, ನಾ ನೇಮಿಸಿದ್ದು ಬರಬ್ಬರಿ ಆಯ್ತು ನಡಿ ಇಲ್ಲಿ ನೋಡ್ಬೇಕಂತ ಹೇಳಿ ಗುರುಗಳೇನದ ತೆಂಬಿ ತೊಗೊಂಡು ಹೋಗಿಬಿಟ್ರು. ಇವ ಜೋಳಿಗ್ಯಾಗ ಹೋಗಿ ಕೈ ಹಾಕದ ಬಂಗಾರದ ಗಟ್ಟು ಐತ್ರಿ.
ಹೌದು ಹೌದ್ರಿ.
ಇವ ನಮ್ಮನ್ನ ಇಂಥದ್ದು ನಮ್ಮ ಅಪ್ಪಗೆ ಹಿಂಗೆ ಮಾಡ್ಯದಲ್ಲ ಇದು ತಿಳ್ಕೊಂಡು ಅದು ಏನು ಮಾಡ್ದ, ಆ ಬಂಗಾರ ಗಟ್ಟು ಎತ್ತಿ ಆ ಮಡುವಿನಾಗ ಹೋಗೋದು ಬಿಟ್ಟು ಗೋರಖ.
ಹೌದು ಹೌದ್ರಿ.
ಇವ ಬಂದ ಕೈಕಾಲು ಮುಖ ತಕೊಂಡ ಅದರಂತದೇ ಒಂದು ವಾಜಿ ಕಲ್ಲು ಹಾಕಿದ, ಅದ್ರಾಗ ಬಂದು ಏನು ಎತ್ತಿ ಬಿಟ್ಟ ವಾಜಿ ಇತ್ತು ಹಂಗೆ ಬಗಲಿಗೆ ಹಾಕದ.
ಹೌದು.
ಹೊತ್ತು ಹೋಗಿತ್ತು, ಹಿಂದೆ ನೋಡೋದು ಮುಂದೆ ನೋಡೋದು ಹಿಂದೆ ನೋಡೋದು ಮುಂದೆ ನೋಡೋದು ನಡೆಸಿದ ಯಾರು ಮಚ್ಚಿಂದ್ರ.
ಹೌದು
ಹೌದ್ರಿ.
ಅವಾಗ ಗೋರಖನಾಥ್ ಹೇಳ್ತಾನ, ಯಪ್ಪ ನೀ ಹಿಂದ ಮುಂದೆ ನೋಡಬೇಡಪ್ಪೋ, ಹಿಂದ ಮುಂದೆ ನೋಡೋದ ಅಲ್ಲೇ ಮಡುವಿನ್ಯಾಗ ಹೋಗ್ಯದ ನಾವು ಗೋರಖನಾಥ.
ಹೌದು ಹೌದ್ರಿ.
ಅಲ್ಲೇ ಹಿಂದಿನ ಹೊಳೆಗೆ ಹೋಗ್ಯದ್ರಿ ಅಂಜಿಕೆ.
ಹೌದು ಹೌದ್ರಿ.
ಅವಾಗ ನೋಡ್ತಾನ್ರಿ ಒಳಗ್ ಕಲ್ಲದ ಎದೆ ಎದೆ ಹೊಡ್ಕೊಳಕತ್ತ ಯಾರು ಮಚ್ಚಿಂದ್ರನಾಥ.
ಅವಾಗ ಏನಾಯ್ತ್ರಿಪ್ಪ ಮುಂದ?
ಯಾಕೋ ಯಪ್ಪ ಏನಾಗ್ಯದ, ಏನಪ್ಪಾ ನಿಮ್ಮ ಅವ್ವ ಒಂದು ಬಂಗಾರದ ಗಟ್ಟು ಕೊಟ್ಟಿಲ್ಲು, ಅದು ಎಲ್ಲಿಟ್ಟಿ, ಈ ಸದ್ ನಿನಗೆ ಬಂಗಾರ ಬೇಕೇನೋ ಅಂತ ಕೇಳ್ದ.
ಹೌದ್ ಹೌದು ಹೌದು
ನೀನು ಆಶೀರ್ವಾದ ಮಾಡು, ನಿನಗೆ ಎಷ್ಟು ಬೇಕು ಅಷ್ಟು ಬಂಗಾರ ಕೊಡ್ತೀನಿ ಅಂತ ಹೇಳಿ ನಮಸ್ಕಾರ ಮಾಡ್ದ. ಗುರುಗಳ ಆಶೀರ್ವಾದ ಮಾಡಿದ್ರು. ಅಲ್ಲೇ ದಾಂಡಿಗೆ ಗುಡ್ಡ ಐತ್ರಿ ಬಿಲ್ಡಿಂಗ್ದಂಗೆ, ಅಲ್ಲಿ ಮ್ಯಾಗ ನಿಂತು ಹೋಗಿ ಕಾಲು ಮಾಡ್ದಾಗ ಗೋರಖನಾಥ ಬರೇ ಕಾಲು ಮಾಡಿದ್ರೆ ಇಡೀ ಗುಡ್ಡನೇ ಬಂಗಾರ ಆಯ್ತು.
ಹೌದು. ಬರೇ ಕಾಲ್ ಮಾಡಿದ್ರ? ಹೌದು ಹೌದ್ರಿ.
ಬೇಕೇ ಬೇಕನ್ರಿ.
ಯಪ್ಪ ಎಷ್ಟು ಬೇಕು ಬಂಗಾರ ತಗೋ ಅಂದವು.
ಹೌದು
ಇಂತಿಂಥವ್ರು ಶ್ರೇಷ್ಠ ಪುರುಷರೇ ಎಷ್ಟೋ ಮಂದಿ ಆಗಿ ಹೋಗ್ಯಾರ. ನಾವು ಇರ್ಲಾರ್ದೆ ನೀ ಎಲ್ಲಾರು ಬೆಳೆದಿದ್ದಂದ್ರೆ ತೋರ್ಸಿ ಯಾವಾದ್ರೆ ಪುಟ್ಟದಾಗಿತ್ತಂದ್ರೆ.
ಹೌದು ಹೌದ್ರಿ.
ಎಡ್ಡಿನ ಮಾತು ಆಡ್ಲಕ್ಕೆ ಹೋಗ್ಬೇಡ, ಬರೇ ಹಾಕೋದಕ್ಕೆ ಬಾಯಿ ಹಾಕಿದ್ರೆ ಸುಮ್ ಬಿಡ್ತಾರೆ, ಅದಕ್ಕೆ ಬಾಯಿ ಹಾಕಿದ್ರೆ ಹಂಗೆ ಬಾಯಿ ಮ್ಯಾಗ ಹೊಡಿತಾರೆ ಅಲ್ಲಮುರಿ ಹಂಗೆ.
ಹೌದು. ಹೌದು.
ಅದಕ್ಕೆ ಇಂಥವು ಇತಿಹಾಸ ಪುಟಗಳು ಎಷ್ಟು ಅದಾವ. ಈಗ ತಾವೆಲ್ಲರೂ ಶಾಂತ ರೂಪದಿಂದ ಕೂತು ಕೇಳ್ತಿದ್ರಿ ಅಂದ್ರೆ, ಮತ್ತೆ ಇಲ್ಲಪ್ಪ ಇವೇ ಹರದೇಶನಾಗೆ ಇವೇ ತಿಕ್ಕಾಟೆ ಹೋಲಿ ಅಂದ್ರೆ ನಮ್ದೇನು ತಕರಾರಿಲ್ಲ. ಹಾಂ, ಯಾಕಂದ್ರೆ ಕೇಳ್ರಿ, ಇಲ್ಲಿ ಕಾಡಸಿದ್ದೇಶ್ವರ ಜಾತ್ರೆಗೆ ನಾನು 20-30 ವರ್ಷಗಟ್ಟಲೆ ಬಂದೀನಿ.
ಹೌದು.
ಅಲ್ಲಿ ರಾತ್ರಿ ಬೆಳಗನ ಹರದೇಶಿ ನಾಗೇಶ ನಡೀತಾವ, ಇಲ್ಲಿ ಮರುದಿವಸ ದೇವಸ್ಥಾನ ಇತಿಹಾಸಗಳು ನಡೀತಾವ.
ಹೌದು.
ಈಗ ಏನೋ ನಿಮ್ಮೆಲ್ಲರ ಆರ್ಡ್ರ ಆದ್ರ ಇಲ್ಲಕಂದ್ರೆ ಏನಿಲ್ಲ, ಇವೇ ಹೋಲಿ ಅಂದ್ರೆ ಇವೇ ಹೋಗೋದು.
ಇನ್ನೊಂದು ಅಕ್ಕಿದಾಗನ.
ಟೈಮೇ ಉಳಿಯಲ್ಲ, ಇತಿಹಾಸ ಇರಲ್ಲ.
ಮಂದಿ ಬ್ಯಾಸರ ಇದು ಕರ್ಕರದ ಹೇಳತ್ತೀರ.
ಟೈಮ್ ಇಲ್ಲ ನೋಡ್ರಿ, ಟೈಮ್ ಇಲ್ರಿ, ಇಂಥ ಹಾಡಂದ್ರೆ ಸಿಗಲ್ರಿ.
ಹಿಂದ್ಗಡೆ ಹಾಡೋದು.
ಟೈಮ್ ಇಲ್ರಿ.
ಖಾಜಾ ಸಾಬ್ ನಬಿ ಸಾಬ್ ಶೇಖ್ ಇವರು ಕೂಡ ಈ ಭಾಗಣ್ಣವ್ರಿಗೆ 50 ರೂಪಾಯಿ ಕೊಟ್ಟು ಅದೇನು ಇಸ್ಲಾಂ ಧರ್ಮದ ಬಗ್ಗೆ ತಿರುಳು ತಿಳಿಸಿದ್ರು, ಅದು ಅವ್ರಿಗೆ ಮನಸ್ಸಿಗೆ ಆನಂದ ಆಯಿತು. ಅರಿತು 700 ಅರಿದು 700 ಅಂತ ಹೇಳಿದ್ರು. ಆದ್ರೆ ಅದು ಸಾಕ್ಷಾತ್ ನಮ್ಮೂರಾಗಿದೆ ಕಾಡಸಿದ್ದೇಶ್ವರ ರೂಪದಾಗ ಅರಿತು 700 ಅರಿಲಾರ್ದೆ 700 ರೇವಣ ಸಿದ್ದೇಶ್ವರ. ಅದು ನಮ್ಮ ಮಠಕ್ಕೆ ನಮ್ಮ ಊರಿಗೆ ಸಂಬಂಧದ. ಆ ತಿರುಳು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಮನಸ್ಸಿಗೆ ಆನಂದ ಆಗ್ಯದ. ಆ ಖಾಜಾ ಬೈದ ಏನದ ಇಸ್ಲಾಂ ಧರ್ಮದ ಬಗ್ಗೆ ಮತ್ತು ಗೋರಖನಾಥ್ ಮಚಂದ್ರನಾಥ ಪವಾಡ ತಿರುಳು ತಿಳಿಸಿ ಹೋಗಿದೆ. ಅದಕ್ಕೆ ಹೀಗಾಗಿ ಖಾಜಾ ಸಾಬ್ ನಬಿ ಸಾಬ್ ಶೇಖ್.
ಇದರಂತೆ ನಮ್ಮ ಕಾಯ ಸಾಮಣ್ಣವರು ನಬಿ ಸಾಬ್ ಕಾಕ ಅವರು ಶೇಖ್ ಅಂದ್ರೆ ಶೇಖ್ ಸೈಯದ್ ಮೊಘಲ್ ಪಠಾಣ ತಿಳಿದುಕೊಂಡು ನಾಲ್ಕು ಭಾಗಗಳಿರ್ತಾವೆ ಇಸ್ಲಾಂ ಧರ್ಮದೊಳಗೆ. ಅಂತ ಒಂದು ಶೇಖ ನಾಮ ಪಡೆದಂಥವ್ರು ಮಾನುಭಾವಿಗಳು ತಮ್ಮ ವರದಕರಗಳಿಂದ ಏನೋಪ್ಪ ಬಂದಂಥ ಕಲಾವಿದ ಮಕ್ಕಳಿಗೆ ಇಂಥವೇ ಸತಿಯೊಳಗಿದ್ದಂಥ ಸಾಹಿತ್ಯ ಇವನು ತಲೆಯಾಗಿ ಇನ್ನೂ ನೆಲೆಸಲೇ ತಿಳ್ಕೊಂಡು ಅಡ್ಡ ತಿಡ್ಡ ಮಾತೇನದ ಮಂತ್ರಿ ಭಾಗಣ್ಣ ಬಾಯಲ್ಲಿ ಬರಬಾರ್ದು, ಆದರೆ ಒಳ್ಳೆ ಶಬ್ದಗಳನ್ನೇ ಅವನ ತಲೆಯಾಗ ಭಗವಂತ ಮೂಡಿಸಲೇ ತಿಳ್ಕೊಂಡು ತಮ್ಮ ವರದಕರಗಳಿಂದ 51 ರೂಪಾಯಿ ಆಶೀರ್ವಾದ ಕೊಟ್ಟ ಮೂಲಕ ಮಹಾಜ್ಞಾನಿಗಳಿಗೆ ಆದ್ರೆ ನಾನು ಪೂರ್ಣ ಅವರೇ ಸ್ವೀಕರಿಸಬೇಕು.
ಹೌದು.
ಅದರಂತೆ ಬೀರಣ್ಣ ವಾಟಾರ್ ಪೂಜಾರಿ ಇವರು ಕೂಡ 50 ರೂಪಾಯಿ ಕಾಣಿಕೆ ಕೊಟ್ಟರು. ಯಾಕಂದ್ರೆ ಗುರು ಪೂಜೆ ಹರ ಸೇವೆ ಸರ್ಪುರುಷನ ಸೇವೆಗಳದು ಅದ್ರದ್ದು ತಿರುಳು ಹೇಳಿದ್ರು. ಅದಕ್ಕೆ ಆನಂದಾಗಿ 50 ಬೀರಣ್ಣ ವಾಟಾರ್.
ಇದರಂತೆ ನಮ್ಮ ಬೀರಪ್ಪಣ್ಣವರು ಒಟ್ಟಾರೆ ಸಾಕಿನ ಕಾರ್ಭೋಸ್ಗ ಇವರಾದರೂ ಕೂಡ ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗವನು ದೊರಕುವುದುಂಟೇಳ ಆತ್ಮ ಅಂತ ಏನಕ್ಕೆ ಪದ್ಯ ಅದಲ್ಲ, ಆ ಪದ್ಯ ಕೇಳಿ ಆನಂದ ಆಗ್ಯದ, ಆನಂದ ಆಗಂಗೆ ಅದ ಆ ಪದ್ಯ. ಇನ್ನಾದ್ರೆ ಟೀಕಾ ಅಂತೂ ಬಿಡಿಸಿಲ್ಲ ಏನು ನಮ್ಮ ವಿದ್ಯಾಶ್ರೀ ಯಾಕೆ ಅವ್ರಿಗೆ ಬರ್ತಿತ್ತಂದ್ರೆ ಬಿಡಿಸೋನು ಬಿಡಿಸಲಿ. ಅದಕ್ಕೆ ಅದು ಕೇಳಿ ಮಾನುಭಾವಿಗಳು 51 ರೂಪಾಯಿ ಬಕ್ಷಿಸ್ ಕೊಟ್ಟ ಮೂಲಕ ಅವರಿಗೂ ತಮ್ಮೆಲ್ಲರೂ ನಾನು ಪೂರ್ಣ ಅವರೇ ಸ್ವೀಕರಿಸಬೇಕು.
ಈ ಸದ್ಯ ಒಂದು ಖ್ಯಾಲಿ ಅದು ಸಬಿಣಿ ಬರ್ತದ, ಬಂದ ನಂತರ ಒಂದು ಶರಣ ಪುರಾಣ.
ಮತ್ತು ಅದರಂತೆ ಮಲ್ಲಿನಾಥ್ ಬಂಡಪ್ಪ ಹೀರಾಪುರ್ ಸಾಕಿನ ಗೌಡ ಅವರು ಕೂಡ ಭಾಗಪ್ಪಣ್ಣನವ್ರಿಗೆ 50 ರೂಪಾಯಿ ಕೊಟ್ಟಿದ್ದರೆ ಸ್ವೀಕಾರ ಮಾಡಬೇಕು.
ಈಗ 50 ರೂಪಾಯಿ ಕೊಟ್ಟಂತ ಮಾನುಭಾವಿಗಳ ಹೆಸರಂತೂ ನಮ್ಮ ಪಾಟೀಲ್ರು ಹೇಳಿದ್ದಾರೆ.
ಮಲ್ಲಿನಾಥ್.
51 ರೂಪಾಯಿ ಬಕ್ಷಿಸ್ ಕೊಟ್ಟ ಮೂಲಕ ಆ ಮಾನುಭಾವಿಗಳಿಗೆ ಆದರೂ ಕಾಡು ಸಿದ್ದೇಶ್ವರರು ಯೋಗ್ಯ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡು ಹಣ ಸ್ವೀಕರಿಸಬೇಕು.
ಮತ್ತು ಅದರಂತೆ ವಿಶೇಷ ಭಕ್ತಾದಿಗಳಲ್ಲಿ ನಮ್ಮ ಮದರಕ್ಕೆ ಭಕ್ತಾದಿಗಳು ಅವರು ಏನು ಒಂದು ನಾಲ್ಕು ಮೂರು ಜನ ಏನು ವಿಚಾರ ಮಾಡ್ರಪ್ಪ ಅಂದ್ರೆ, ಈ ಸಂಗಡಿಗರಿಗೆ ಯಾವ ಥರ ಎಲ್ಲಿಂದ ತಂದು ಹೆಂಗೆ ಕುಡ್ಸ್ಯಾರಪ್ಪ, ಎಂಥವ್ರು ತಂದಾರಪ್ಪ ಅಂತ ಒಂದು ವಿಚಾರ ಮಾಡ್ಯಾರ ಅವರು. ಮತ್ತು ಹ್ಯಾಂಗೆ ಹುಡುಕ್ಯಾಡಿದ್ರು ಹೆಂಗೆ ತಂದ್ರು ಅನ್ನೋಕ್ಕಂಥ ವಿಚಾರ ಮಾಡ್ದೆ. ಮತ್ತು ನಮ್ಮ ಊರ್ದಾಗ ನಾವು ತಂದಿದ್ದು ಹೇಳಬೇಕಲ್ಲ, ಯಾರು ಕರ್ಸ್ಯಾರ ಏನು ಸುದ್ದಿ ಅನ್ನೋಕ್ಕಂಥದ್ದು. ಅದಕ್ಕಾಗಿ ಹನುಮಂತರಾವ್ ಐರೋಡಿಗೆ 100 ರೂಪಾಯಿ, ಅಮ್ಜದ್ ಜಮಾದಾರ್ 100 ರೂಪಾಯಿ, ಅರವಿಂದ್ ಬಸ್ನೂರ್ 100 ರೂಪಾಯಿ ಈ ಥರ ಕಾಣಿಕೆ ಕೊಟ್ರು. ಯಾಕಂದ್ರೆ ಯಾರಿಗೆ ಕೊಟ್ರಪ್ಪ ಅಂದ್ರೆ ಇವ್ರಿಗೆ ಯಾರು ತಂದು ಕಲ್ಸ್ಯಾರ ಇಂಥ ಭಾರಿ ಒಳ್ಳೆ ಸಂಗೀತಗಾರರಿಗೆ ಅವ್ರಿಗೆ ಆ ಕರೆಸ್ದವ್ರಿಗೆ ತಂದು ಕಾಣಿಕೆ ಕೊಟ್ರು ಅಂದ್ರೆ ಸಿದ್ದರಾಮಪ್ಪ ಮೇಳ್ಕುಂದಿ ಸೌಕರ್ ಬಂದು ಅವ್ರು 300 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಬಂದು ಸ್ವೀಕಾರ ಅವರೇ ಸ್ವತಃ ಬಂದು ಸ್ವೀಕಾರ ಮಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಅವ್ರ ಅಪೇಕ್ಷೆದ ಬಂದು ಹೋಗ್ಬೇಕು.
ಸಿದ್ದಪ್ಪ ಕಲ್ಲಪ್ಪ ತಾವ್ರಖೇಡ್ ಮುಕ್ಕಮ್ ಅರ್ಜುನ್ಗೆ ಇವರು ಪುರಾಣದ ಮಹಾದಾಸೋಕ್ಕಾಗಿ 101 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಈ ಹಣವನ್ನು ಪುರಾಣ ಸಮಿತಿಗೆ ಒಪ್ಪಿಸುತ್ತೇವೆ. ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ.
ಇಲ್ಲ, ಸಾವಕಾಶ ಹೇಳ್ರಿ, ಸಾವಕಾಶ ಹೇಳ್ರಿ. ಅಲ್ಲ, ಅವ್ರಿಗೆ ತಿಳಿಸಿ, ಅವ್ರಿಗೆ ತಿಳಿಸಿ, ಊರಲ್ಲಿ ಗೊತ್ತು.
ನಮ್ಮ ಅಣ್ಣವರಾದಂಥ ಶ್ರೀಮಾನ್ ಸಿದ್ದರಾಮಪ್ಪಣ್ಣ ಮೇಳ್ಕುಂದಿಯವರು ಪರಿಶ್ರಮ ಪಟ್ಟು ಈ ಹರದೇಶಿ ನಾಗೇಶಿಯವರಿಗೆ ಹುಡುಕ್ಯಾಡಿ ತಂದು ಈ ನಮ್ಮೆಲ್ಲರಿಗೆ ಭಾಗ್ಯ ಅನ್ನಿಸ್ತದೆ. ಎಲ್ಲ ಕೇಳೋ ಭಾಗ್ಯ ನಮಗೂ ಅದ. ಅಂಥದ್ದು ಕೆಲಸ ಮಾಡಿದ್ದಕ್ಕಾಗಿ ನಮ್ಮ ಮಧುರ ಕೇದಾರ್ ಅವರಿಗೆ ಕಾಣಿಕೆ ಕೊಟ್ಟರ. ಆ ಕಾಣಿಕೆನೂ ಅವರು ಸ್ವ ಮಾಡದೆ ತೋಳಲಾರದೆ ನಮ್ಮ ಶರಣಬಸವೇಶ್ವರ ದಾಸೋಹ ಕಾಣಿಕೆ ಕೊಟ್ಟಿರ್ತಾರೆ. ಆ ಹಣವನ್ನು ಕಾಡಸಿದ್ದೇಶ್ವರ ಜೀರ್ಣೋದ್ಧಾರ ಸಮಿತಿ ಕೊಡಲಾಗುತ್ತದೆ. ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಮತ್ತು ಅದರಂತೆ ವಿಶೇಷವಾಗಿ ಭೀಮಾಶಂಕರ್ ಚಿನ್ನಪ್ಪ ಮುಗುಳಿ ಸಾಕಿನ್ ಬೈರಮಡಿಗೆ ಅವರು ಕಲಬುರಗಿ ಶರಣಬಸವ ಪೂರ್ಣದಾಸಕ್ಕಾಗಿ 201 ರೂಪಾಯಿ. ಮತ್ತು ಅದರಂತೆ ಇಸ್ಮಾಲ್ ಸಾಹೇಬ್ ದೇವಣಿ ಸಾಕಿನ್ ಮದ್ರಕ್ಕೆ ಅವರು ಕೂಡ 101 ರೂಪಾಯಿ. ಮತ್ತು ರಾವುತಪ್ಪ ಕೌಲ್ಗಕ್ಕೆ ಪೂರ್ಣದಾಸಕ್ಕಾಗಿ 501 ರೂಪಾಯಿ. ಮತ್ತು ಅದರಂತೆ ಶಿವಚಲ್ಲಪ್ಪ ದೇವೇಂದ್ರಪ್ಪ ರೇವಣಿ ಅವರು ಕೂಡ ಪಲ್ಲಕ್ಕಿ ಉತ್ಸವಕ್ಕಾಗಿ 501 ರೂಪಾಯಿ. ಮತ್ತು ಅದರಂತೆ ನಾನಾಗೌಡ ಅಣ್ಣಪ್ಪ ಮಾಲಿ ಪಾಟೀಲ್ ನಂದ್ರಿಗಿ ಅವರು ಕೂಡ ಪೂರ್ಣದಾಸೋಹಕ್ಕೆ 101 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಈ ಕಾಣಿಕೆ ಕೊಟ್ಟಂಥ ಎಲ್ಲ ಮಹನೀಯರಿಗೆ ಸದ್ಗುರು ಸಕಲ ಕಾಡಸಿದ್ದೇಶ್ವರ ಸಕಲ ಸಂಪತ್ತು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡುವಂತ ಹಾರೈಸಿ ಹಣವನ್ನು ದೇವಸ್ಥಾನ ಕಮಿಟಿಗೆ ಒಪ್ಪಿಸಲಾಗುತ್ತದೆ.
ಮಲ್ಲಣ್ಣ ಮಲ್ಕಣ್ಣ ಮೂಲಿಗೆ ಮುಕ್ಕಂ ಮಧುರಕ್ಕೆ ಇವರು 250 ರೂಪಾಯಿ ಈ ನಮ್ಮ ಕಾಡಸಿದ್ದೇಶ್ವರ ಜೀರ್ಣೋದ್ಧಾರ ಸಮಿತಿ ಕೊಟ್ಟಿರ್ತಾರೆ. ಈ ಹಣವನ್ನು ಆ ಜೀರ್ಣೋದ್ಧಾರ ಸಮಿತಿಗೆ ಒಪ್ಪಿಸಲಾಗುತ್ತದೆ. ಶ್ರೀ ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಮತ್ತು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇದೆ. ಈ ಪ್ರಸಾದ ರೆಡಿ ಇದೆ. ಎಲ್ಲರೂ ಮ್ಯಾಲ ಮಠದ ಕಾಡಸಿದ್ದೇಶ್ವರ ದೇವಾಲಯದಾಗ ಹೋಗಿ ಎಲ್ಲರೂ ಪ್ರಸಾದ ತೆಗೆದುಕೊಂಡು ಬೇಗ ಹೋಗ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಎಲ್ಲರೂ ಯಾರು ಪರೂರವ್ರು ಇರಲಿ, ಊರನವ್ರು ಇರಲಿ,
ನೀವು ಎಲ್ಲರೂ ಪ್ರಸಾದ ಕೋರಿ, ನಾವು ನಾಲ್ಕೇ ಮಂದಿ ಪದ ಹಾಡ್ತೀವಿ ರೀ.
ನಮ್ಮ ನೆರೆಯ ಗ್ರಾಮದ ವೇದಮೂರ್ತಿ ಮಲ್ಕೈ ಸ್ವಾಮಿಗಳು ಅವರು ಕಲಾವಂತರು, ಪುರಂತರು, ಭಜನಿನೂ ಹಾಡ್ತಾರೆ. ಅವರು ನಮ್ಮ ಕಾಡಸಿದ್ದೇಶ್ವರ ಜೀರ್ಣೋದ್ಧಾರ ಸಮಿತಿಗೆ 501 ರೂಪಾಯಿ ಮತ್ತು ಈ ಹರದೇಶಿ ಹಾಡಿದಂಥ ಭಾಗಣ್ಣವರಿಗೆ 100 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಆ ಪೂಜ್ಯರ ಕಾಣಿಕೆಯನ್ನು ಅವರು ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಈಗ ನಮ್ಮ ಮಹಾನ್ ಅಧ್ಯಾತ್ಮ ಜೀವಿಗಳಾದಂಥವ್ರು ಗೌಡರು ಆ ನಮ್ಮ ಪುರುವಂತ ಆಡುವಂಥ ಮಹಾನುಭಾವಿಗಳ ನಾಮಕರಣ ಹೇಳಿದ್ದಾರೆ. ಈಗ ನೋಡ್ರಿ ಅವ್ರದ್ದು ಎಂಥ ಭಕ್ತಿ. ಶರಣಬಸವೇಶ್ವರ ದಾಸೋಕನು 501 ಕೊಟ್ರ.
ಮಲ್ಕೈ ಸ್ವಾಮಿಗಳು
ಆ ಶ್ರೀಯುತ ವೇದಮೂರ್ತಿಗಳಾದಂಥವ್ರು ಯಾರಪ್ಪ ಅಂತಂದ್ರೆ ನಮ್ಮ ಮಲ್ಕೈ ಸ್ವಾಮಿಯವರು ಮಠ ಗೌಡಗಾಂವ್ ಇವರಾದರೂ ಕೂಡ ನಮಗಾದರೂ ಕೂಡ 101 ರೂಪಾಯಿ ಆಶೀರ್ವಾದ ಕೊಟ್ಟ ಮೂಲಕ ಆ ಮಹಾಜ್ಞಾನಿಗಳ ಚರಣಕಾರ ಶಾಸ್ತ್ರ ನಮಸ್ಕಾರ ಸ್ವೀಕರಿಸಬೇಕು.
ಗೌಡಗೌ.
ಮತ್ತು ಅದರಂತೆ ವಿಶೇಷವಾಗಿ.